ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಈ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸ್ಥಳ ಪರಿಶೀಲನೆ ಹಂತ ಫೈನಲ್ ಹಂತಕ್ಕೆ ಬಂದ್ಬಿಟ್ಟಿದೆ. ಇನ್ನೇನು ಈ ಒಂದು ಸ್ಥಳದ ಪರಿಶೀಲನೆ ಆಗಿ ಸೂಕ್ತ ಸ್ಥಳವನ್ನು ಗುರುತಿಸಲು ಬಂದಿರುವ ಭಾರತೀಯ ವಿಮಾನ ನಿಲ್ದಾಣಗಳ ಪ್ರಾಧಿಕಾರದ ಅಧಿಕಾರಿಗಳು ಈ ತಂಡ ಕನಕಪುರದ ರಸ್ತೆಯ ಎರಡೂ ಕಡೆ ಮತ್ತು ನೆಲಮಂಗಲ ಕುಣಿಗಲ್ ರಸ್ತೆಯ ಒಂದು ಸ್ಥಳಕ್ಕೆ ಮಂಗಳವಾರ ಭೇಟಿ ನೀಡಿ ಪರಿಶೀಲನೆಯನ್ನು ಮಾಡಿದ್ದಾರೆ. ಅಂದರೆ ಮಾರ್ಚ್ ಸಾರಿ ಏಪ್ರಿಲ್ ಎಂಟರಂದು ಈ ಒಂದು ಉದ್ದೇಶಿತ ಮೂರು ಸ್ಥಳಗಳ ಮಾಹಿತಿಯನ್ನು ಈ ತಂಡಕ್ಕೆ ಕರ್ನಾಟಕ ಕೈಗಾರಿಕಾ ಮೂಲಸೌಕರ್ಯ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕಿ ಖುಷ್ಬು ಗೋಯಲ್ ಅವರು ಸೋಮವಾರ ನೀಡಿದ್ದಾರೆ. ಈ ತಂಡವು ಮೂಲಸೌಕರ್ಯ ಅಭಿವೃದ್ಧಿ ಸಚಿವ ಎಂ ಬಿ ಪಾಟೀಲ್ ಅವರನ್ನು ಬುಧವಾರ ಭೇಟಿ ಮಾಡಿ ಚರ್ಚೆಯನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಕನಕಪುರ ರಸ್ತೆ ಕಡೆಯಿಂದ ಸ್ಥಳ ವೀಕ್ಷಣೆ ಆರಂಭಿಸಿರುವಂಥ ಈ ತಂಡ ನಂತರ ನೆಲಮಂಗಲಕ್ಕೆ ತೆರಳಿ ಅಲ್ಲಿ ಒಂದು ಸ್ಥಳವನ್ನು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ, ಮಾಡಿದ್ದಾರೆ ಆಲ್ರೆಡಿ. ಸೊ ನೋಡೋಣ ಫ್ರೆಂಡ್ಸ್, ಯಾವ ಸ್ಥಳ ಇದಕ್ಕೆ ಹತ್ತಿರ ಆಗ್ತಾಯಿದೆ, ಅಂದರೆ ಯಾವುದು ಸೂಕ್ತ ಆಗ್ತಾಯಿದೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ. ಹಾಗೆ ನೋಡೋದಾದರೆ ಸ್ನೇಹಿತರೆ, ಈ ಒಂದು ತುಮಕೂರಿನ ಬಳಿ ಅಂದರೆ ಈ ನೆಲಮಂಗಲ ಸೈಡು ಯಾಕೆ ಬೇಕು ಅಂತ ಹೇಳಿ ನೋಡೋದಾದರೆ, ನೆಲಮಂಗಲ ಆದರೆ ತುಮಕೂರು ಜನಗಳಿಗೆ ಹತ್ರ ಆಗುತ್ತೆ. ಮತ್ತು ಈ ಏರ್ಪೋರ್ಟ್ ಈಗಾಗಿರೋ ಏರ್ಪೋರ್ಟ್ ಇರುವಂಥ ಒಂದು ಲ್ಯಾಂಡ್ ಅಕ್ವಿಜೇಷನ್ಗಳು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಆಗುತ್ತೆ. ಯಾಕೆಂದರೆ ಅಲ್ಲಿ ಸಮತಟ್ಟಾದ ಜಾಗ ಇದೆ ಅನ್ನೋದು ಈ ಒಂದು ಜನಗಳ ಈ ಒಂದು ಅಂದರೆ ಅಲ್ಲಿನ ಜನಗಳ ಒಂದು ಒತ್ತಾಯ. ಮತ್ತು ಕೆಲವು ರಾಜಕಾರಣಿಗಳು ಅಂದರೆ ಆ ಇರ್ತಕ್ಕಂಥ ಜಿ ಪರಮೇಶ್ವರ್ ಆಗಿರ್ಬೋದು, ಆ ಒಂದು ತಂಡ ಆ ಒಂದು ನೆಲಮಂಗಲದ ಬಳಿ ಮಾಡಿ ಅಂತ ಒಂದು ಒತ್ತಡವನ್ನು ಹೇರ್ತಾ ಇದ್ದಾರೆ. ಸೊ ಇತ್ತ ಕಡೆ ಬಂದರೆ ಒಂದು ಈ ಒಂದು ಕನಕಪುರ ರಸ್ತೆಗೆ ಬಂದರೆ ಅಲ್ಲಿ ಏರ್ಪೋರ್ಟ್ ಯಾಕೆ ಬೇಕು ಅನ್ನೋದಾದರೆ, ಈಗ ಆಲ್ರೆಡಿ ನಮ್ಗೆ ತಿಳಿದಿರೋ ಹಾಗೆ ಈ ಒಂದು ಮೆಟ್ರೋ ಸ್ಟೇಷನ್ ಏನಿದೆ, ಮೆಟ್ರೋ ಸಂಸ್ಥೆ ರೇಷ್ಮೆ ಸಂಸ್ಥೆ ಕಡೆ ಇದೆ ಇರೋದ್ರಿಂದ ಆ ಕಡೆ ಕೇವಲ ಐದು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಈ ಒಂದು ಎರಡನೇ ಏರ್ಪೋರ್ಟ್ ಬಂದರೆ ಅಲ್ಲಿನ ಒಂದು ಪ್ರಯಾಣಿಕರಿಗೆ ಹತ್ರ ಆಗುತ್ತೆ ಅನ್ನೋದು ಈ ಒಂದು ಈ ಕಡೆಯ ಜನಗಳ ಅಥವಾ ರಾಜಕಾರಣಿಗಳಾದಂಥ ಕೆಲವು ಡಿ ಕೆ ಶಿವಕುಮಾರ್ ಅವರ ತಂಡ ಈ ಕಡೆ ಒಂದು ಆಗಬೇಕು ಅನ್ನೋದು ಅವರ ಒಂದು ಒತ್ತಾಸೆಯಾಗಿದೆ. ನೋಡೋಣ ಫ್ರೆಂಡ್ಸ್, ಈ ಒಂದು ಸ್ಥಳ ಪರಿಶೀಲನೆ ಆದ ತಕ್ಷಣ ಈ ಒಂದು ಏನು ಹೇಳ್ತಾರೆ, ಈ ಒಂದು ಪ್ರಾಧಿಕಾರ, ವಿಮಾನ ನಿಲ್ದಾಣದ ಪ್ರಾಧಿಕಾರ ಯಾವುದೇ ಒಂದು ಸ್ಥಳವನ್ನು ಓಕೆ ಅಂತ ಅಂದ್ಬಿಡೋದಿಲ್ಲ. ಈ ಒಂದು ಕೇಂದ್ರಗಳ ತಂಡ ಪರಿ ಸ್ಥಳ ಪರಿಶೀಲಿಸಿದ ನಂತರ ಏನಾಗುತ್ತೆ, ಎಲ್ಲ ರೀತಿಯ ಒಂದು ತಾಂತ್ರಿಕವಾಗಿ ಚರ್ಚೆ ಮಾಡಬೇಕಾದ್ರೆ ಚರ್ಚೆ ಮಾಡಬೇಕಾಗುತ್ತೆ. ನಾನು ಒಂದು ಈ ಒಂದು ನನ್ನ ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ತುಂಬ ಹೇಳಿದ್ದೀನಿ. ಆ ಒಂದು ಸ್ಥಳದ ಪರಿಶೀಲನೆ ಹೇಗಿರಬೇಕು, ಆ ಒಂದು ನೋಡಿ ಒಂದು ಅಂತಾರಾಷ್ಟ್ರೀಯ ವಿಮಾನ ಆಗಬೇಕಾದ್ರೆ ಏನೆಲ್ಲ ಒಂದು ತಾಂತ್ರಿಕವಾಗಿ ವೈಜ್ಞಾನಿಕವಾಗಿ ಎಲ್ಲ ರೀತಿಯ ಅನುಕೂಲಗಳು ಇರಬೇಕಾಗುತ್ತೆ. ಸೊ ನೋಡಿ, ಈಗ ಆಲ್ರೆಡಿ ಒಂದು ಎಂ ಬಿ ಪಾಟೀಲ್ ಅವರು ಹೇಳ್ತಾ ಇದ್ದಾರೆ ಹುಬ್ಬಳ್ಳಿ ಬೆಳಗಾವಿ ಅಂತಾರಾಷ್ಟ್ರೀಯ ವಿಮಾನ ಆಗಬೇಕು ಅಂತ.
ಒತ್ತಾಯ ಇದೆ. ಆ ಭಾಗದಿಂದ ನೇರವಾಗಿ ವಿದೇಶಗಳಿಗೆ ಹೋಗಲು ನಿಲ್ದಾಣ ಮಾಡಬೇಕಾಗಿದೆ ಅಂತ ಹೇಳಿದ್ದಾರೆ. ಶಿರಾ ಚಿತ್ರದುರ್ಗ ನಡುವೆ ಜಿಲ್ಲಾ ವಿಮಾನ ನಿಲ್ದಾಣ ಆಗಬೇಕು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಎರಡನೇ ವಿಮಾನ ನಿಲ್ದಾಣವಾಗಿ ವಿಚಾರವಾಗಿ ಏನು ಹೇಳ್ತಾರೆ, ಟಿ ಬಿ ಜಯಚಂದ್ರ ನೇತೃತ್ವದಲ್ಲಿ ಮೂವತ್ತ್ಮೂರು ಶಾಸಕರ ಸಹಿ ಸಂಗ್ರಹದ ವಿಚಾರವಾಗಿ ಮಾತನಾಡಿದ ಅವರು, ಜಯಚಂದ್ರ ಅವರು ನಮ್ಮ ಪಕ್ಷದ ಹಿರಿಯ ನಾಯಕರು, ಇದು ಜಿಲ್ಲಾ ವಿಮಾನ ನಿಲ್ದಾಣ ಅಲ್ಲ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ನಾನು ಅವರಿಗೆ ಇದನ್ನು ಹೇಳಿದ್ದೇನೆ, ಶಿರಾ ಚಿತ್ರದುರ್ಗ ನಡುವೆ ಜಿಲ್ಲಾ ವಿಮಾನ ನಿಲ್ದಾಣ ಆಗಲಿದೆ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಇದು ಎಲ್ಲ ರೀತಿಯ ಮುಂದಿನ ಒಂದು ಏನು ಹೇಳ್ತಾರೆ, ಈ ಒಂದು ನೆಲಮಂಗಲ ಅಥವಾ ಕನಕಪುರ, ಆಲ್ಮೋಸ್ಟ್ ಕನಕಪುರಕ್ಕೆ ಫಿಕ್ಸ್ ಆಗಿದೆ ಅಂತ ಕೂಡ ಕೆಲವು ಹೇಳಿಕೆಗಳು ಬರ್ತಾ ಇದೆ. ಅದು ಕೇವಲ ಮಾಧ್ಯಮಗಳಲ್ಲಿ ಕೆಲವು ಮಾಧ್ಯಮಗಳು ಒಂದು ಪ್ರಸಾರ ಮಾಡ್ತಾ ಇದೆ. ನೋಡಿ, ಇನ್ನೂ ಒಂದು ರೀತಿಯ ಅಧಿಕೃತ ಮಾಹಿತಿಗಳು ಯಾರಿಗೂ ಕೂಡ ಲಭ್ಯ ಆಗಿಲ್ಲ. ಯಾಕೆ ಅಂತಂದರೆ ಎರಡನೇ ವಿಮಾನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈ ಒಂದು ಕನಕಪುರ ಸೈಡ್ಗೆ ಬರೋದು ಅಥವಾ ನೆಲಮಂಗಲ ಸೈಡ್ಗೆ ಹೋಗೋದು ಅನ್ನೋದನ್ನು ಮುಂದೆ ಕೆಲವೇ ದಿನಗಳಲ್ಲಿ ನಾವು ಫೈನಲೈಸ್ ಅಧಿಕೃತ ಮಾಹಿತಿ ನಂತರ ನಾನು ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ಇದು ಬರೀ ರಾಜಕೀಯವಾಗಿ ಚರ್ಚಾ ಚರ್ಚೆ ನಡೀತಾ ಇದೆ. ರಾಜಕೀಯವಾಗಿ ಈಗ ಡಿ ಕೆ ಶಿವಕುಮಾರ್ ಅವರ ತಂಡ ಏನು ಹೇಳ್ತಾ ಇದ್ದಾರೆ, ನಮ್ಮ ಕಡೆನೇ ಆಗುತ್ತೆ ಅಂತ ಹೇಳ್ತಾರೆ. ಆ ಜಿ ಪರಮೇಶ್ವರ್ ಅವರ ತಂಡ ನಮ್ಮ ಕಡೆನೇ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾವುದು ನಿಜ ಯಾವುದು ಸುಳ್ಳು ಅನ್ನೋದನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಕೇಂದ್ರದ ತಂಡ ಈ ಒಂದು ಸ್ಥಳ ಪರಿಶೀಲನೆ ಆದ ನಂತರ ಕೇಂದ್ರದ ತಂಡದಿಂದ ಮಾತ್ರ ಈ ಒಂದು ಫೈನಲ್ ಆಗುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಸ್ನೇಹಿತರೆ. ಅಲ್ಲಿವರೆಗೂ ಕೂಡ ಈ ಒಂದು ಕೇವಲ ಒಂದೇನು ಹೇಳ್ತೀರಾ, ಮಾಧ್ಯಮಗಳಲ್ಲಿ ಪ್ರಸಾರವಾಗುವುದು ಕೆಲವು ಮಾಧ್ಯಮಗಳು ಅಂದರೆ ಅಧಿಕೃತ ಮಾಹಿತಿ ರಾಜ್ಯಪತ್ರ ಆಗಿರ್ಬೋದು ಅಥವಾ ಅಧಿಕೃತವಾಗಿ ಹೊರಡಿಸಿದಂಥ ಪತ್ ಒಂದು ಮಾಧ್ಯಮಗಳಿಂದ ಮಾತ್ರ ನಾವು ಈ ಒಂದು ವಿಷಯವನ್ನು ಕನ್ಫರ್ಮ್ ಮಾಡ್ಬೋದು ಸ್ನೇಹಿತರೆ. ಅಲ್ಲಿವರೆಗೂ ಕೂಡ ನಾವು ಯಾವುದೇ ರೀತಿಯ ಫೈನಲ್ ಹಂತಕ್ಕೆ ನಾವು ಫೈನಲ್ ಡಿಸಿಷನ್ನ ಇಲ್ಲೇ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ. ಸೊ ನೋಡೋಣ ಸ್ನೇಹಿತರೆ, ಈಗ ಮುಂದೆ ಏನಾಗುತ್ತೆ ಅನ್ನೋದನ್ನು ಮೂಲಸೌಕರ್ಯ ಅಭಿವೃದ್ಧಿ ಸಚಿವ ಎಂ ಬಿ ಪಾಟೀಲ್ರವರು ಸೊ ಚರ್ಚೆ ಮಾಡಿ ಹೇಳ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇದಾದ ನಂತರ ಬುಧವಾರ ದಿನಾಂಕ ಒಂಬತ್ತನೇ ತಾರೀಕು ಏಪ್ರಿಲ್ ಒಂಬತ್ತರಂದು ಈ ಒಂದು ವರದಿಯನ್ನು ಒಂದು ಕ ಸರ್ಕಾರದ ಜೊತೆ, ಕರ್ನಾಟಕ ಸರ್ಕಾರದ ಜೊತೆ ಒಂದು ಕೇಂದ್ರದ ತಂಡ ಪರಿಶೀಲನೆ ಮಾಡುತ್ತೆ. ಅದಾದ ಬಳಿಕ ಭೂಸ್ವಾಧೀನ ಪ್ರಕ್ರಿಯೆ ಆರಂಭ ಆಗುತ್ತೆ. ಏನೇ ಆಗಲಿ ಈ ಒಂದು ಏನು ಹೇಳ್ತೀರಾ, ಈ ಒಂದು ವಿಮಾನ ನಿಲ್ದಾಣದ ಒಂದು ಕಾರ್ಯ ಅಂದರೆ ಕಾರ್ಯ ಅನ್ನೋದಕ್ಕಿಂತ ಆ ಒಂದು ಏನು ಹೇಳ್ತಾರೆ ಅಡಿಪಾಯ ಶುರುವಾಗೋದೇ ಎರಡು ಸಾವಿರದ ಮೂವತ್ತ ಎರಡರ ನಂತರ ಅಂತ ಒಂದು ಅಧಿಕೃತ ಮಾಹಿತಿ ಇದೆ. ಅದಾದರೆ ಆದರೆ ಭೂಸ್ವಾಧೀನ ಪ್ರಕ್ರಿಯೆ ಕೂಡ ಈಗ ಈ ವರ್ಷದಿಂದನೇ ಆರಂಭ ಆಗುತ್ತೆ ಅನ್ನೋದು ಕನ್ಫರ್ಮ್ ಸ್ನೇಹಿತರೆ. ನೋಡೋಣ, ಮುಂದಿನ ಎಲ್ಲ ಅಪ್ಡೇಟ್ಗಳನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಮುಂದೆ ಹಾಗೆ ವಿಡಿಯೋಗಳನ್ನ ನನ್ನ ನನ್ನ ಒಂದು ವಿಡಿಯೋಗಳಲ್ಲಿ ಎಲ್ಲ ರೀತಿಯ ಮಾಹಿತಿಗಳು ತಾಂತ್ರಿಕವಾಗಿ ಅಥವಾ ವೈಜ್ಞಾನಿಕವಾಗಿ ಮತ್ತು ಎಲ್ಲ ರೀತಿಯ ಎಜುಕೇಷನಲ್ ವಿಡಿಯೋಗಳು, ಸರ್ಕಾರದ ಒಂದು ಅಪ್ಡೇಟ್ಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಸೊ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you, thank you for watching.
ಹಾಂ ನೋಡಿ ಸ್ನೇಹಿತರೆ, ನಿನ್ನೆ ಒಂದು ಈ ಒಂದು ಕೇಂದ್ರದ ವಿಮಾನ ನಿಲ್ದಾಣಗಳ ಪ್ರಾಧಿಕಾರ ತಂಡ ಈ ಒಂದು ಎರಡೂ ಕಡೆ ಅಂದರೆ ಏನು ನೆಲಮಂಗಲ ಮತ್ತು ಕನಕಪುರ ಎರಡೂ ಕಡೆ ಒಂದು ಸ್ಥಳವನ್ನು ಪರಿಶೀಲನೆಯನ್ನು ಮಾಡ್ತಾ ಇದೆ.
Staff control heading on.
so ಹೇಗೆ ಅನ್ನೋದನ್ನು ಈ ಒಂದು ವಿಮಾ ವೈಮಾನಿಕ ದೃಶ್ಯದಲ್ಲಿ ನೀವು ನೋಡ್ಬೋದು.
Your attention please, as we now commence descent, all passengers are requested to remain seated, fasten your safety belt, hold back tray table, open the window shutter and
ಹಾಗೆ ಇದೊಂದು ರೀತಿಯ ಏನು ಕುತೂಹಲಕಾರಿಯಾದಂಥ ವಿಷಯ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗುವುದು ಅಷ್ಟು ಸುಲಭವಾದ ಮಾತಲ್ಲ. ಯಾಕೆಂದರೆ ಯಾವುದೇ ಕಟ್ಟಡಗಳ ನಿರ್ಮಾಣ ಮಾಡ್ಬೋದು, ಯಾವುದೇ ರೀತಿಯ ಬೇರೆ ರೀತಿಯ ಸೇತುವೆಗಳು ನಿರ್ಮಾಣ ಅದು ಬೇರೆ. ಆದರೆ ವಿಮಾನ ನಿಲ್ದಾಣಕ್ಕೆ ಅದರದೇ ಆದ ವೈಶಿಷ್ಟ್ಯಪೂರ್ಣವಾದಂಥ ಸ್ಥಳ ಬೇಕಾಗುತ್ತೆ. ಆದ್ದರಿಂದ ಇದೊಂದು ಇಡೀ ಒಂದು ದೇಶವೇ ಎದುರು ನೋಡ್ತಾ ಇರುವಂಥ ಈ ಒಂದು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಿನಲ್ಲಿ ಆಗ್ತಾ ಇರುವಂಥ ಈ ಒಂದು ನಿಲ್ದಾಣಕ್ಕೆ ರಾಜ್ಯಾದ್ಯಂತ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ನೀವು ಹೇಳ್ಬೋದು. ನನ್ನ ಒಂದು ಚಾನಲ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾವುದು ಬೆಸ್ಟು, ನೆಲಮಂಗಲನ ಅಥವಾ ಕನಕಪುರನ ಅಂತ. Thank you for watching. Thank.